ಏನೋ ಗುಡಿ ಮ್ಯಾಲ ದೊಡ್ಡದೊಂದು ವಾಲೆ ಬಂದಿತ್ತಂತ. ಈ ವಾಲಿ ಯಾರಿಗೂ ತೊಂದರೆ ಆಗದಂಗ ಮುರಿದ ಹೋಗಪ್ಪ ಅಂತ ಹೇಳಿದ್ರಂತಪ್ಪಗಳು. ಶಾಸ್ತ್ರ ಹೇಳಿ ಎಲ್ಲರಿಗೂ ಕರ್ಕೊಂಡು ಹೊರಗೆ ಬಂದ್ರಂತಪ್ಪಗಳು. ದೂರ ನಿಲ್ರಿ, ದೂರ ನಿಲ್ರಿ ಅಂತ ಹೇಳ್ತಿದ್ರಂತ. ಅವ್ ಹೋದ ಮೇಲೆ ಮಂಗಲ ಮಾಡುದು ಇವತ್ತಂತ ಹೇಳಿದ್ರಂತಪ್ಪಗಳು. ಆ ದೊಡ್ಡ ವಾಲಿ ಯಾರಿಗೂ ಏನೂ ಕಾಣ್ಲಿಲ್ಲ. ವಾಲಿ ಮುರಿದ ಬಂದು ಅಂಗಳದಾಗ ಬಿತ್ತಂತ. ಶಿವಾನಂದ ಅಪ್ಪಗಳು ಜೈಕಾರ ಹಾಕಿದ್ರಂತ. ಅವಾಗ ಹನುಮಂತನಿಗೆ ಮುಕ್ತಿ ಆಯ್ತಂತ. ಅವನು ದೇವಿ ಪಾರಾಯಣ ಮಾಡಿದ್ದ, ಮಹಾತ್ಮರಿಗೆ ಶರಣಾಗತನಾದ. ಎಷ್ಟೆಲ್ಲ ಪಾಪಗಳನ್ನ ಮಾಡಿದ್ರೂ ಕೂಡ ಅವ ಮುಕ್ತನಾದಲ್ಲ. ದೇವಿ ಚರಿತ್ರೆಯನ್ನ ಪಠನೆ ಮಾಡುವುದರಿಂದ, ದೇವಿ ಚರಿತ್ರೆಯನ್ನ ಕೇಳುವುದರಿಂದ ಏನಾಗುತ್ತದ ಅಂತ ಕೇಳಿದ್ರೆ, ನಮ್ಮೆಲ್ಲ ಪಾಪ ಕೃತ್ಯಗಳನ್ನತಕ್ಕಂಥವು ಕಳೆದ ಹೋಗಿ ಭೋಗ ಮೋಕ್ಷಗಳು ನಮಗ ಒದಗುತ್ತಾ ಇದ್ದಾವ ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ. ಆ ದಶೆಯಲ್ಲಿ ದೇವಿ ಪಾರಾಯಣ ಮಾಡೋದ್ರಿಂದ ಬಹಳಷ್ಟು ಲಾಭಗಳು ಇದ್ದಾವ. ನಮಗೇನೆಲ್ಲ ಉಣಲಿಕ್ಕೆ ಒಂದು ಆ ತುತ್ತ ಅನ್ನ ಸಿಗಬೇಕಾದ್ರೂ ಕೂಡ ಆ ದೇವಿ ಕರುಣೆ ಅನ್ನತಕ್ಕಂಥದ್ದು ನಮಗೆ ಆಗ್ಯದಂತ ಆ ಅನ್ನ ನಮಗೆ ಸಿಗುತ್ತಾ ಇದೆ. ಅದಕ್ಕೋಸ್ಕರವಾಗಿ ನಾವು ಆದಿಶಕ್ತಿ ಜಗನ್ಮಾತೆಯ ಸ್ಮರಣೆಯನ್ನ ಮಾಡ್ತಾ ಭಗವಂತನ ಕೃಪೆಗೆ ನಾವೆಲ್ಲರೂ ಪಾತ್ರರಾದೀವಿ ಅಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿ ಬಂದದ್ದನ್ನು ಕೂಡ ಸಾರ್ಥಕತೆ ಆಗುತ್ತದ ಅಂತ ಹೇಳ್ತಾ, ಯಾವ ಆದಿಶಕ್ತಿ ಜಗನ್ಮಾತೆ, ಆ ಯಾವ ಭಗವಂತ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೂ ಆ ಒಂದು ಮುಕ್ತಿ ಮಾರ್ಗವನ್ನು ಪಡೆದುಕೊಳ್ಳತಕ್ಕಂಥ ಶಕ್ತಿಯನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ನನ್ನೆರಡು ನುಡಿಗಳನ್ನು ಸದ್ಗುರುನಾಥನ ಚರಣಾರವಿಂದ ಕಲ್ಪಿಸಿ ಈ ವಿಷಯಕ್ಕೆ ವಿರಾಮ.